ಶ್ರೀ ಮಹಂತೇಶ್ವರಾಯಿತು ಮಹಾಂತ ಹಲವು ಮಾತೆಯನ್ನು ಈ ದುರಂಗಪಾದ ವೃಷ್ಠಿಗೆ ನೆರವು ಕೊಟ್ಟಿರುವಂತಹ ಸುಲಭ ಸುಲಭತೆ ಇವರ ಕೃಪೆಯಾಗುವುದು ಪರಮ ಪೂಜ್ಯರು ಶತಮಾನದ ಶಿವಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಮುರುಗುಳದ ಮಹಂತ ಶಿವಗಳವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತೆ ಸಂದರ್ಭದಲ್ಲಿ ಇವತ್ತು ಮಹಂತ ದುರ್ದೇಶ್ವರ ಮಠದ ಪವಿತ್ರವಾಗಿರ್ತಕ್ಕಂಥ ಒಂದು ಆಶೀರ್ವಾದದಿಂದ ಇವತ್ತು ಸ್ಥಾಪನೆ ಮಾಡಿರ್ತಕ್ಕಂಥ ಎರಡು ಸಾವಿರದ ಹನ್ನೊಂದು ಇಸ್ವಿಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಪಂಚವಡ್ಡಿ ಧಾರ್ಮಿಕ ಕ್ಷೇತ್ರದ ಈ ಪವಿತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರದ ಅಡಿಯಲ್ಲಿ ಇವತ್ತು ನಾವು ಅನೇಕವಾಗಿರತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ತಿಳಿಸಿ ನಾವು ಮಾಡ್ತಾ ಬಂದಿದ್ದೇವೆ ಮೊದಲನೇದಾಗಿರ್ತಕ್ಕಂಥ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ಇವತ್ತು ಸಹ ಗೋಶಾಲೆಯನ್ನು ಪ್ರಾರಂಭ ಮಾಡಿ ಅಂದಿನಂದು ಕೂಡ ಇನ್ನೇವರೆಗೆ ಅನೇಕವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ ನಿಜವಾಗಿ ಇವತ್ತು ಬಹಳ ನನಗೆ ಸಂತೋಷ ಆಗ್ತಿದೆ ಇವತ್ತ ಪಂಚವಟಿಯ ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ಇವತ್ತು ಮಹಂತ ಶಿವಗಳವರ ಧ್ಯಾನ ಮಂದಿರ ಹಾಗೂ ಶಿವಗಣಪತಿ ಮಂದಿರ ಆನಂತರ ಯಾವ ಯಾತ್ರಿ ನಿವಾಸ ಭಕ್ತರಿಗೆ ಬಂದಿರತಕ್ಕಂಥ ಅನೇಕವಾಗಿರ್ತಕ್ಕಂಥ ಇವತ್ತು ಇಳಿದುಕೊಳ್ಳಲಿಕ್ಕೆ ಬರತಕ್ಕಂಥ ಅನೇಕ ಒಂದು ವಿಚಾರಗಳನ್ನು ಇಟ್ಟುಕೊಂಡು ಈ ಕ್ಷೇತ್ರವನ್ನು ಇವತ್ತು ದಿನಸು ನಾವು ಹುಟ್ಟಾಕಿದ್ದೇವೆ ಇವತ್ತಿನ ಪ್ರಸಂಗದಲ್ಲಿ ಇವತ್ತು ಧ್ಯಾನ ಮಂದಿರದ ಇವತ್ತು ಉದ್ಘಾಟನೆಯ ಎರಡನೇ ವರ್ಷದ ಇವತ್ತ ಈ ಪವಿತ್ರವಾಗಿರತಕ್ಕಂಥ ಈ ಸಂದರ್ಭದಲ್ಲಿ ನಾವು ಐದು ದಿವಸಗಳ ಕಾರ್ಯಕ್ರಮಗಳನ್ನು ನಾವು ಇಟ್ಟುಕೊಂಡಿದ್ದೇವೆ ಸಾಮಾನ್ಯವಾಗಿ ಇದೇ ಯಾವ ಜನವರಿಯ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಮತ್ತು ಹದಿನಾಲ್ಕು ಈ ಐದು ದಿವಸಗಳ ಕಾರ್ಯಕ್ರಮದಲ್ಲಿ ಮೂರು ದಿವಸದ ಕಾರ್ಯಕ್ರಮ ಪ್ರವಚನ ಯಾಕಂದರೆ ಒಂದೊಂದು ವಿಷಯದ ಮೇಲೆ ಗುರುವಿನ ಬಗ್ಗೆ ಆಗಲಿ ಲಿಂಗದ ಬಗ್ಗೆ ಆಗಲಿ ಜಂಗಮದ ಬಗ್ಗೆ ಆಗಲಿ ಸಮಾಜದ ಬಗ್ಗೆ ಆಗಲಿ ಸ್ತ್ರೀ ಸಬಲೀಕರಣದ ಬಗ್ಗೆ ಆಗಲಿ ಕೃಷಿ ಬಗ್ಗೆ ಆಗಲಿ ಅನೇಕವಾಗಿರತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಇವತ್ತಿನ ನಾವು ಜಾತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಇವತ್ತು ಈ ಪಂಚವಟಿ ಧಾರ್ಮಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಸಾಮಾನ್ಯವಾಗಿ ನಮ್ಮ ಪೀಠದ ಭಕ್ತರು ಸಾಮಾನ್ಯವಾಗಿ ಹದಿನೈದು ಇಪ್ಪತ್ತು ಹಳ್ಳಿ ಜನ ಇದಕ್ಕೆ ಯಾವ ತೆಲವಾಗಿ ತನುಮಾನ ಸೇವೆ ಒಂದು ಅವಕಾಶ ಸಿಕ್ಕಿದ್ದು ಅದು ನಮ್ಮ ಯಾವ ಮಹಾಂತ ಶಿವಿಗಳವರ ಪವಿತ್ರವಾಗಿರತಕ್ಕ ಮಹಾನ್ ಸಂದೇಶ ಈ ಸಂದರ್ಭದಲ್ಲಿ ಇವತ್ತು ಹೇಳಲಿಕ್ಕೆ ಬಯಸ್ತಿದ್ದೇನೆ ಯಾಕಂದರೆ ಇವತ್ತು ಗೋಮಾತೆ ಆಗಲಿ ಗೋಮಾತೆ ಸಂರಕ್ಷಣೆ ಆಗಬೇಕು ಗೋವುಗಳು ಸಂರಕ್ಷಣೆ ಇರಬೇಕು ಅವುಗಳ ಸೇವೆಯನ್ನು ಮಾಡಬೇಕೆಂಬತಕ್ಕಂಥ ದೃಷ್ಟಿಯಿಂದ ಮೊದಲೇದಾಗಿರತಕ್ಕಂಥ ಒಂದು ಹೆಜ್ಜೆ ನಾವು ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೇವೆ ಇವತ್ತ ಈ ಗೋಶಾಲೆಯಲ್ಲಿ ಸಮೀಪವಾಗಿ ಯಾವ ಗೋಗಳು ಇರುವ ಸಂರಕ್ಷಣೆ ಮಾಡ್ತೇವೆ ಆ ಗೋವು ಜವಾರಿ ಜವಾರಿ ತಳಿ ಅದರಲ್ಲಿ ಕೂಡ ಎರಡ್ ಮೂರು ತಳಿಗಳು ಗೀರಿ ಇರಬಹುದು ಮಲ್ಲಾಡುಗಿಡ್ ಇರಬಹುದು ಒಂದು ಬೇರೆ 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 ಜವಾನ್ ಇರಬಹುದು ಕಿಲಾ ಇರಬಹುದು ಇವನ್ನೆಲ್ಲ ಇವತ್ತು ನಾವು ಘೋಷೆಯಲ್ಲಿ ಇವತ್ತು ನಾವು ರೂಪಾನ ಮಾಡ್ತಿದ್ದೇವೆ ಅದರ ಜೊತೆಗೆ ಇವತ್ತು ಮುಖ್ಯವಾಗಿ ಏನು ಬೇಕಾಗಿದೆ ಅಂತ ಕೇಳಿದಾಗ ಇವತ್ತು ನಮ್ಮ ಧರ್ಮದಲ್ಲಿ ಸಾಮಾನ್ಯವಾಗಿ ವೀರ ಲಿಂಗಾಯತ ಧರ್ಮದಲ್ಲಿ ಮುಖ್ಯವಾಗಿ ಸಜ್ಜನವಾಗಿರ್ತಕ್ಕಂಥ ಒಂದು ವಿಚಾರ ಏನಪ್ಪಾ ಅಂತ ತಿಳ್ಕೊಂಡು ಕೇಳಿದಾಗ ಅಲ್ಲಿ ಮುಖ್ಯವಾಗಿ ಈ ಬಸ್ವ ದೇಹ ಮಾಡ್ತಕ್ಕಂಥ ಒಂದು ಘಟಕ ಇವತ್ತು ನಾವು ಮಾಡಬೇಕಾಗಿದೆ ಅದಕ್ಕಾಗಿ ಸರ್ಕಾರ ಆಗಲಿ ಅಥವಾ ಭಕ್ತರ ಸಹಾಯದಿಂದಾಗಲಿ ಮುಂದಿನ ನಿರ್ಮಾಣಗಳಲ್ಲಿ ಮಾಡಬೇಕೆಂಬತಕ್ಕಂಥ ಅಪೇಕ್ಷೆ ಇವತ್ತು ಆಗಿದೆ ಯಾಕಂದರೆ ಇವತ್ತು ಹೇರಳವಾಗಿ ಇವತ್ತ ಗೋ ಗೋವಿನಿಂದ ನಮಗೆ ಹೇರಳವಾಗಿ ಇವತ್ತು ಇದೆ ಅದರ ಸದುಪಯೋಗ ಪಡೆದುಕೊಂಡು ಅದರ ಜೊತೆಗೆ ಮೂತ್ರದಿಂದ ಅರ್ಥವನ್ನು ತಯಾರು ಮಾಡತಕ್ಕಂಥ ವಿಚಾರ ಕೂಡ ನಾವು ಇಟ್ಟುಕೊಂಡಿದ್ದೇವೆ